ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದ್ದು, ಈಗಾಗಲೇ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ ಹಾಗೆ ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಾಮರಾಜನಗರ, ವಿಜಯಪುರ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಈ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ದುಡ್ಡು ಆಲ್ರೆಡಿ ಜಮಾ ಆಗಿದೆ. ಇನ್ನೂ ಕೂಡ ಜಮಾ ಆಗ್ತಾ ಇದೆ. ಒಮ್ಮೆಲೆ ಎಲ್ಲರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸ್ಕೀಮ್ ಇದಲ್ಲ, ಇದಕ್ಕೆ ಸಾಕಷ್ಟು ಟೈಮ್ಗಳು ಬೇಕಾಗುತ್ತೆ. ಈಗಾಗಲೇ ಮೊನ್ನೆನೇ ತಾಂತ್ರಿಕ ದೋಷ ಆಗಿತ್ತು, ಹಾಗಾಗಿ ದಿಢೀರನೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೋಸ್ಕರ ಟೈಮ್ ನಿಮಗೆ ತೆಗೆದುಕೊಳ್ಳುತ್ತೆ. ಅಂದ್ರೆ ಹತ್ತರಿಂದ ಹದಿನೈದು ದಿನ ಆದ್ರೆ ಒಂದು ಕಂತಿಗೆ ಟೈಮ್ ತಗೊಳುತ್ತೆ. ಹಾಗಾಗಿ ನೀವು ಕೂಡ ಸಹಕರಿಸಬೇಕು. ಇದರ ಜೊತೆಗೇನೆ ಇನ್ನು ಪಿಂಚಣಿದಾರರಿಗೆ ಅಕ್ಟೋಬರ್ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದ್ದು, ಸೊ ಇದ್ರ ಬಗ್ಗೆನೂ ಕೂಡ ಕೆಲ ಮಾಹಿತಿಗಳು ಬಂದಿದ್ದಾವೆ. ಹೌದು, ಈಗ ಪಿಂಚಣಿದಾರರಿಗೆ ಹಿರಿಯ ನಾಗರಿಕರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅದರ ಜೊತೆಗೆ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಬನ್ನಿ ಹಾಗಾದ್ರೆ ರಾಜ್ಯ ಸರ್ಕಾರದಿಂದ ಏನ್ ಹೆಚ್ಚಳ ಆಗ್ತಾ ಇದೆ, ಕೇಂದ್ರ ಸರ್ಕಾರದಿಂದ ಏನ್ ನಿಮಗೆ ಹೆಚ್ಚಳ ಆಗ್ತಾ ಇದೆ, ಸೊ ಎಲ್ಲವನ್ನೂ ಕೂಡ ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಗೊತ್ತಲ್ವಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಹೇಳಬೇಕಾಗಿರುವಂತಹ ಅವಶ್ಯಕತೆ ಏನಿಲ್ಲ. ಈಗಾಗಲೇ ಸಾಕಷ್ಟು ನೀವು ನೋಡಿರ್ತೀರಿ, ಕೇಳಿರ್ತೀರಿ. ಯಾಕಂದ್ರೆ ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಆಲ್ರೆಡಿ ರಿಲೀಸ್ ಆಗಿದೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ದಸರಾ ಹಬ್ಬ ಸಭೆಯನ್ನ ಮುಗಿಸ್ಕೊಂಡು ಬರ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾರೆ. ಇಪ್ಪತ್ತೆರಡನೇ ಹಾಗೂ ಇಪ್ಪತ್ಮೂರನೇ ಕಂತಿನ ಹಣ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಹಾಕಿ ಕೊಡಬೇಕಾಗಿದೆ. ಮಹಿಳೆಯರು ಬಹಳ ತಿಂಗಳಾಯ್ತು ಕಾಯ್ತಾ ಇದ್ದಾರೆ. ಸೊ ನಾವು ಡಿಲೇ ಮಾಡೋದು ಸರಿ ಅನ್ಸಲ್ಲ. ಈಗಾಗಲೇ ದಸರಾ ಹಬ್ಬಕ್ಕೆ ನಾವು ಜಮಾ ಮಾಡ್ಬೇಕಂತ ಕಾಯ್ತಾ ಇದ್ವಿ, ಹಾಗೆ ಈಗ ಜಮಾ ಕೂಡ ಮಾಡ್ತಾ ಇದ್ವಿ. ಇಪ್ಪತ್ತೆರಡನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿನೇ ಮೂರು ದಿನ ಆಯ್ತು ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದಾಗಿ ಈಗ ಒಂದು ವಾರ ಆಗ್ಲಿಕ್ಕೆ ಬಂತು. ನಿಮ್ಮ ಖಾತೆಗಳಿಗೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಜಮಾ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ತಾಂತ್ರಿಕ ದೋಷ ಕೂಡ ಆಗಿತ್ತು. ಅದನ್ನ ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರನ್ನ ನೇಮಕ ಮಾಡ್ಕೊಂಡಿರ್ತಾರೆ. ಅವರು ಅದನ್ನ ಸರಿಪಡಿಸಲಿಕ್ಕೆ ಎರಡರಿಂದ ಮೂರು ದಿನ ಆದ್ರೂ ಬೇಕಾಗತ್ತೆ. ಹಾಗಾಗಿ ಅಷ್ಟೊಂದು ದಿನಗಳ ಕಾಲಾವಕಾಶವನ್ನು ತೆಗೆದುಕೊಂಡು ಸರಿಪಡಿಸಲಿಕ್ಕೆ ಪ್ರಯತ್ನವಂತರು ಮಾಡಿದ್ದಾರೆ, ಸರಿಪಡಿಸಿದಾರನು ಕೂಡ. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಎಲ್ಲವೂ ಕೂಡ ಸರಿ ಆಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಆಗೋದು ಬಾಕಿ ಇದೆ. ಸೊ ಅದು ಕೂಡ ಆಗತ್ತೆ, ವರಿ ಮಾಡ್ಕೊಳ್ಬೇಡಿ. ಒಂದು ತಿಂಗಳ ಹಣ ಜಮಾ ಆಗ್ಲಿಕ್ಕೆ ನಿಮಗೆ ಹದಿನೈದು ದಿನ ಆದ್ರೂ ಬೇಕಾಗತ್ತೆ. ಅದೇ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಸುಮಾರು ಹತ್ತರಿಂದ ಹದಿನೈದು ದಿನ ಆದ್ರೂ ಟೈಮ್ ತಗೊಳ್ತಾರಂತ ನಿಮಗೆ ಗೊತ್ತಿದೆ. ಯಾಕಂದ್ರೆ ಪ್ರತಿಯೊಂದು ಕಂತಿನಲ್ಲಿ ಅಷ್ಟೊಂದು ಟೈಮ್ ತಗೊಳ್ಳಿದ ತಗೊಂಡಿದ್ದಾರೆ. ಹಾಗಾಗಿ ಅಷ್ಟು ಟೈಮ್ ಬೇಕೇ ಬೇಕು. ಅದಕ್ಕೆ ನಾವು ಕೂಡ ಸಹಕರಿಸಬೇಕು. ಲೇಟ್ ಆದರೂ ಜಮಾ ಮಾಡಲಿ, ಆದರೆ ಬೇಗನೆ ಎಲ್ಲ ಕಂತುಗಳನ್ನು ಕ್ಲಿಯರ್ ಮಾಡಲಿ ಅಂತ ಸರ್ಕಾರಕ್ಕೆ ಮನವಿ ಇರುತ್ತೆ. ಯಾಕಂದ್ರೆ ದಸರಾ ಹಬ್ಬಕ್ಕೆ ನಾವು ಜಮಾ ಮಾಡ್ತೀವಿ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ರು. ಹಾಗೆ ಅದನ್ನು ನುಡಿದಂತೆ ಸರಿಯಾದ ಟೈಮ್ಗೆ ಜಮಾ ಮಾಡಿ ಕ್ಲಿಯರ್ ಮಾಡಬೇಕಂತ ಸರ್ಕಾರಕ್ಕೆ ನಮ್ಮ ಮನವಿ ಇರುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಹಾಗಾಗಿ ಈಗ ಸದ್ಯಕ್ಕೆ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಬಂದಿದ್ದೆ ಆದರೆ ದಯಮಾಡಿ ಯಾರಿಗೆ ಬಂದಿದೆ ಅವರು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಯಾರಿಗೆ ಬಂದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆಯನ್ನು ಕೂಡ ತಪ್ಪದೆ ಮೆನ್ಷನ್ ಮಾಡಿ. ಸೊ ಇನ್ನು ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಯಾವ ಜಿಲ್ಲೆಗಳಿಗೂ ಕೂಡ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ, ಅದರ ಬಗ್ಗೆ ನೋಡಿದ್ದೀವಿ. ಇನ್ನು ಪಿಂಚಣಿದಾರರಿಗೆ ಈ ಅಕ್ಟೋಬರ್ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದೆ, ಅಲ್ಲಿ ಹೆಚ್ಚಳ ಆಗತ್ತಾ ಅಂತಕ್ಕಂಥದ್ದನ್ನ ಕಾಯ್ದು ಕಾಯ್ತಾ ಇದ್ರಿ. ಇಲ್ಲಿ ಹಿರಿಯ ನಾಗರಿಕರ ಸಭೆಯಲ್ಲಿ ಸಿ ಎಂ ಅವರು ಒಂದು ಮಾತು ಹೇಳ್ತಾರೆ, ಸಿದ್ದರಾಮಯ್ಯನವರು. ಹೌದು, ಹಿರಿಯ ನಾಗರಿಕರಿಗೆ ನಾವು ಕಳೆದ ಒಂದು ಎರಡು ವರ್ಷದಿಂದ ನಾವು ಜಮಾ ಮಾಡ್ತಾ ಇದ್ದೀವಿ, ಸ್ಪೀಡಾಗಿ ಜಮಾ ಮಾಡಬೇಕಂತ ನಾವು ಅಂದ್ರೆ ಹೆಚ್ಚಳ ಮಾಡಬೇಕು ಪಿಂಚಣಿ ಅಂತ ನಾವು ಕಾಯ್ತಾ ಇದ್ದೀವಿ, ಆದರೆ ಹೆಚ್ಚಳ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ ಈ ಎರಡು ಸಾವಿರದ ಇಪ್ಪತ್ತೈದರ ಮುಕ್ತಾಯದ ಒಳಗಾಗಿ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ ಹಿರಿಯ ನಾಗರಿಕರಿಗೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ನಾನು ಸ್ಟಾರ್ಟಿಂಗ್ನಲ್ಲಿ ಕೂಡ ಹೇಳಿದ್ದೆ ವಿಧವಾ ಮಹಿಳೆಯರಿಗೂ ಕೂಡ ಹೆಚ್ಚಳ ಆಗತ್ತೆ ಅಂತ, ಅದ್ರ ಬಗ್ಗೆ ನಾನು ಹೇಳ್ತೀನಿ, ಒಂದು ಸ್ವಲ್ಪ ತಾಳಿ. ಈಗ ಹಿರಿಯ ನಾಗರಿಕರಿಗೆ ಸ್ವತಃ ಸಿ ಎಂ ಅವರೇ ಹೇಳಿದ್ದಾರೆ, ಹಿರಿಯ ನಾಗರಿಕರ ಸಭೆ ಎಂದು ಬೆಂಗಳೂರಿನಲ್ಲಿ ಹೇಳ್ತಾರೆ. ಈಗಾಗಲೇ ನಾವು ಎರಡು ವರ್ಷದಿಂದ ಕಾಯ್ತಾ ಇದೀವಿ ಹೆಚ್ಚಳ ಮಾಡ್ಬೇಕಂತ, ಹೆಚ್ಚಳ ಮಾಡ್ಲಿಕ್ಕಾಗಿರ್ಲಿಲ್ಲ. ಈಗ ನಾವು ಹಿನ್ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದೀವಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಯಾರಿಗೆ ಈಗಾಗಲೇ ಹಿರಿಯ ನಾಗರಿಕರು, ಅದರಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರು, ಅವರು ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ನಿಮಗೆ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇದೆ. ಹೌದು, ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು. ಈಗ ಒಂದು ಸಾವಿರ ಜಮಾ ಆಗ್ತಾ ಇದ್ರೆ ಒಂದು ಸಾವಿರದ ಐದುನೂರವರೆಗೂ ಕೂಡ ನಿಮಗೆ ಹೆಚ್ಚಳ ಆಗಬಹುದು. ಹೌದು, ಒಂದು ಸಾವಿರದ ಎರಡು ನೂರು ಆಗಬಹುದು, ಎರಡು ಸಾವಿರದ ಮೂರ್ನೂರು ಆಗಬಹುದು, ಒಂದು ಸಾವಿರದ ಐದುನೂರವರೆಗೂ ಕೂಡ ಐವತ್ತು ಪರ್ಸೆಂಟ್ ಅಷ್ಟು ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಸೊ ಕಾಯ್ದು ನೋಡೋಣ, ಈಗ ಅತಿ ಶೀಘ್ರದಲ್ಲಿ ಹೆಚ್ಚಳ ಮಾಡ್ತೀವಿ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ, ಅದನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ವಿಧವಾ ಮಹಿಳೆಯರಿಗೆ, ಹಿರಿಯ ನಾಗರಿಕರಿಗೆ ಒಂದಾಯಿತು. ಇನ್ನು ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಇಲ್ಲಿ ಕೂಡ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ವಿಧವಾ ಮಹಿಳೆಯರಿಗೆ ಹೆಚ್ಚಳ ಮಾಡ್ತೀವಿ ಅಂತ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ಅನೇಕ ರಾಜ್ಯಗಳಿಗೆ ಈಗಾಗಲೇ ಪಿಂಚಣಿ ಹೆಚ್ಚಳ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಉತ್ತರ ಪ್ರದೇಶ ಆಗಿರಲಿ, ಮಹಾರಾಷ್ಟ್ರ ಆಗಿರಲಿ, ಹೀಗೆ ಸಾಕಷ್ಟು ರಾಜ್ಯಗಳಿಗೆ ಇಂತಿಷ್ಟು ಅಂತ ಹೇಳಿಬಿಟ್ಟು ಜಂಪ್ ಮಾಡಲಾಗಿದೆ, ಪಿಂಚಣಿಯನ್ನ ಹೆಚ್ಚಳ ಮಾಡಲಾಗಿದೆ. ಅದೇ ರೀತಿಯಾಗಿ ನಮ್ಮ ರಾಜ್ಯಕ್ಕೂ ಕೂಡ ಒಂಬತ್ನೂರರಿಂದ ಎರಡು ಸಾವಿರದ ಎರಡು ನೂರರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗತ್ತಂತ ವಿಧವಾ ಮಹಿಳೆಯರಿಗೆ. ಯಾಕಂದ್ರೆ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಯಾಕಂದ್ರೆ ಮೊದಲೇ ಗಂಡ ಇರೋದಿಲ್ಲ, ಹಾಗಾಗಿ ಅವರು ದುಡಿದು ಅವರ ಜೀವನವನ್ನು ನಡೆಸಲಿಕ್ಕೆ ತೊಂದರೆ ಆಗ್ತಾ ಇರತ್ತೆ. ಹಾಗಾಗಿ ಅವರಿಗೆ ಮತ್ತಷ್ಟು ಬೆನಿಫಿಟ್ಸ್ ಸಿಗ್ಲಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆ ಇಟ್ಟಿದೆ. ಆದಷ್ಟು ಬೇಗ ಇದನ್ನ ಅವ್ರಿಗೂ ಕೂಡ ಹೆಚ್ಚಳ ಮಾಡ್ಬೇಕಂತ ಮನವಿ ನಮ್ಮ ಸರ್ಕಾರ ಬಳಿ ಇರುತ್ತೆ. ಸೊ ಅತಿ ಶೀಘ್ರದಲ್ಲಿ ಇದು ಕೂಡ ಹೆಚ್ಚಳ ಆಗದೆ. ಇದು ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಹೆಚ್ಚಳ ಆಗಿದ್ದೆ ಆದರೆ, ಜಮಾ ಆಗಿದ್ದೆ ಆದರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ವಿಷಯವನ್ನು ಕೂಡ ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಎಲ್ಲ ವಿಷಯವನ್ನು ಕಲೆಕ್ಟ್ ಮಾಡಿ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.